ಅಂಬೇಡ್ಕರ್ ಕಾರ್ಯಾಲಯ ಹಾಗೂ ಸಾರ್ವಜನಿಕರ ಮನೆ ಹಾಗೂ ಶೆಡ್ಗಳನ್ನು ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಘಟನೆಯಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯಲ್ಲಿ ಇರುವ ಸರ್ವೆ ನಂಬರ್ ಏಳರಲ್ಲಿ ಬರುವ ಅಂಬೇಡ್ಕರ್ ಕಾರ್ಯಾಲಯ ಹಾಗೂ ಬಡವರ ಮನೆಗಳು ಹಾಗೂ ಬಡ ದಲಿತರು ನಿರ್ಮಿಸಿಕೊಂಡು ವಾಸ ಮಾಡುತ್ತಿರುವ ಬಡ ಜನರ ಮನೆಯಲ್ಲಿ ಇದ್ದ ಮಕ್ಕಳನ್ನು ಹಾಗೂ ವಯಸ್ಸಾದವರನ್ನ ಬೀದಿಗೆ ತಳ್ಳಿದ್ದಾರೆ. ಇದೇ ಸರ್ವೆ ನಂಬರ್ ಏಳರಲ್ಲಿಯೇ ಕೆಲವೊಂದಿಷ್ಟು ಶ್ರೀಮಂತ ಜನ ದೊಡ್ಡ ದೊಡ್ಡ ಮನೆಯನ್ನ ನಿರ್ಮಿಸಿಕೊಂಡಿದ್ದಾರೆ. ಆದರೆ ಅವುಗಳಿಗೆ ಕ್ಯಾರೆ ಎನ್ನದೇ ಅಧಿಕಾರಿಗಳು ಏಕಾಏಕಿ ಬೆಳಗಿನ ಜಾವ ಐದು ಗಂಟೆಗೆ ಬಂದು ಯಾವುದೇ ಮಾಹಿತಿ ಕೊಡದೆ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಬಡವರು ಹಾಗೂ ದಲಿತರು ಹಿಂದುಳಿದ ವರ್ಗದವರು ಇದ್ದ ಮನೆಯನ್ನು ಮಾತ್ರ ತೆರವುಗೊಳಿಸಿ ರೋಡಿಗೆ ತಳ್ಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳ ರಸ್ತೆ ಎಲ್ಲೇ ಕುಳಿತು ಊಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಪಾಪ ಇಲ್ಲಿ ಅಧಿಕಾರಿಗಳಿಗೆ ಮಾತ್ರ ಕಿಂಚಿತ್ತೂ ಕರುಣೆ ಇಲ್ಲದೆ ರಾಕ್ಷಸರಂತೆ ವರ್ತಿಸುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ಎಷ್ಟು ಮುಗ್ಧ ಜನ, ಗಂಡ್ ಇಲ್ಲದವರು ಹಾಗೂ ಮನೆ ಇಲ್ಲದವರು ಇಲ್ಲಿ ಚಿಕ್ಕ ಚಿಕ್ಕ ಶೆಡ್ಗಳನ್ನ ನಿರ್ಮಿಸಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಆದರೆ ಅರಣ್ಯ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆಯವರು ಸೇರಿಕೊಂಡು ಇಲ್ಲಿದ್ದ ಮಕ್ಕಳನ್ನು ಹಾಗೂ ಅಜ್ಜ ಅಜ್ಜಿಯರನ್ನ ಹೊರಗಡೆ ತಳ್ಳಿದ ಘಟನೆ ಸಂಭವಿಸಿದೆ. ತೇರದಾಳ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಶಾಸಕರು ಈ ಮನೆ ಇಲ್ಲದ ಜನರಿಗೆ ಏನಾದರೂ ದಾರಿ ಮಾಡಿಕೊಡ್ತಾರೆ ಅಥವಾ ಇಲ್ಲ ಎಂಬುದನ್ನ ಕಾದು ನೋಡಬೇಕಾಗಿದೆ. RannaVani news Karnataka.
ಬೆಳಗ್ಗೆ ಬೆಳಗ್ಗೆ ಏನಿದೆಲ್ಲ?
ಮೂರುವರೆಗೆ ಬಂದಾರ್ರಿ ಅವ್ರು.
ಹ್ಞೂ.
ಮೂರುವರೆಗೆ ಬಂದು ಹುಡುಗರು ಮಕ್ಕೊಂಡಿದ್ರು. ಅವಾರ ನಡ್ಗಾಕತ್ತ ಒಂದ್ ಸಾರ್ಕಿ ರೀ. ನಡ್ಗಾಕತ್ತಿರ ತಡೀರಿ ಅಂದ್ರೆ ತಡಿವಲ್ರಿ ಅವ್ರು. ನಿಮ್ಗೆ ಆಗ ಹೇಳಿಲ್ಲ, ಈಗ ಹೇಳಿಲ್ಲ, ಅಲ್ಲಿ ಬಂತು ಇಲ್ಲಿ ಬಂತಂದ್ರಿ. ಅನ್ಗೋರ್ ತಕ್ಕೋಗೋರ ಅಲ್ಲಿ ಇಲ್ಲೊಂದು ನಾನು ಬಿದ್ದವ್ರ, ನಮ್ಮ ಎಲ್ಲ ನುಕ್ಸಾನ್ ಆಗೈತ್ರಿ. ಈ ಹುಡುಗರ ಅಳಾಕತ್ತಿದ್ವು, ಅವ್ರ ಪ್ಯಾಕ್ ಮಕ್ಳು ಸುಮ್ ಕುಂದ್ರ ಒಬ್ಬ ಮಗ ಒಬ್ಬ ತಟ ಹೋಗಿ ಆಗೈತ್ರಿ ಅವ್ನು.
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ನಾವ್ ಇಲ್ರಿ, ನಾ ಒಂದ್ ತಿಂಗಳಾಗಿಲ್ರಿ. ನಾ ನಾಲ್ಕು ತಿಂಗಳ ನಾಲ್ಕು ತಿಂಗಳ ಆತ್ರಿ ಬಿಡ್ಯಾಕತ್ತಿ, ನಾಲ್ಕು ತಿಂಗಳ ಆತ್ರಿ.
ನಿಮ್ಗೆ ಇರ್ಲಿಕ್ಕೆ ಬೇರೆ ಕಡೆ ಮನೆ ಇಲ್ಲ?
ಎಲ್ಲಿ ಇಲ್ಲಪ್ಪ ಜಾಗ ನಮ್ಗೆ ನೋಡಿ ಇದು ತಗೋಬೇಕ್ರ ಆಧಾರ್ ಕಾರ್ಡ್ ಎಲ್ಲ ತೊಗೊಂಡ್ ನೋಡ್ಬೇಕ್ರ. ಇದ್ರ ಆ ರಬ್ಕಾಯ ನೋಡಿದ್ರಿ, ಅಲ್ಲಿ ಬರ್ಲಿಲ್ರಿ ಅವಾಗ.
ಇನ್ ಇನ್ನತನ ನಿಮ್ಗೆ ಇಲ್ಲಿ ಸ್ಥಳೀಯ ಆಡಳಿತ ಯಾವುದು ಮನೆ ಒದಗಿಸ್ಕೊಟ್ಟಿಲ್ಲ?
ಎಲ್ಲಿ ಆಗೇ ಇಲ್ರಿ. ಆ ಸಿದ್ದು ಸೋದಿ ರಗಡ್ ಸಲ ಹೋಗಿ ಬಂದ್ರಿ, ಅವ ಆಗ ಇಲ್ರಿ ಅವ್ರಿಗೆ.
ಈಗ ಎಲ್ಲಿರೋರು ಅಜ್ಜಿ?
ಇಲ್ಲೇ ಇರ್ತೀರಿ, ಮತ್ತೆ ನೋಡು ಬಾಡಿಗೆ ಸಿಗ್ತಕಾರ್ರಿ.
ತಮ್ಮ ಹೆಸರು ರೀ?
ನನ್ನ ಹೆಸರಿಂದವ್ರಿ.